ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಓ ತಮ್ಮ ಚೆನ್ನಯ್ಯ, ಆಲೋಚಿಸಬೇಕಾದದ್ದು ನಾವು ನಮ್ಮ ಬದುಕಿನ ಬಗ್ಗಾಗಿ ಸಿಂಹಾವಲೋಕನಕ್ಕೆ ಹೊರಟಾವಾಗ ಯಾವತ್ತೂ ಈ ಜೀವಮಾನದಲ್ಲಿ ನಾವು ಮಾಡಿದ್ದು ಜೀವನಕ್ಕಾಗಿ ಹೋರಾಟ.
ಅಣ್ಣಯ್ಯ ಕೋಟಿ, ಹಾ ಹಾ ಹ್ಮ್ ಹಾ ಹಾ ಹ್ಮ್
ಈ ಹೊತ್ತು ಹಾಗಲ್ಲ, ವ್ಯಾಜ್ಯವೊಂದು ಪ್ರಾರಂಭವಾಯಿತು.
ಹಾ ಹ್ಮ್
ಹಾಗಾಗಿ ಹೋರಾಟವನ್ನು ನೆಗಳಿದವರಿದ್ದೇವೆ ನಾವು.
ಹಾ
ಹೋರಾಟ ಮಾಡುತ್ತಾ ಮಾಡುತ್ತಾ ಏಳು ದಿನಗಳ ಪರ್ಯಂತರವೂ ಹೋರಾಟವನ್ನು ನಡೆಸಿದವರಿದ್ದೇವೆ.
ಹ್ಮ್ ಹಾ
ಆದರೆ ಈಗ ಆಲೋಚನೆ ಮಾಡುವುದು ತಮ್ಮ, ಅನೇಕ ದಿನಗಳಿಂದಲೂ ಹೋರಾಟವನ್ನು ಮಾಡುತ್ತಿರುವ ನಾವು ಇನ್ನೂ ನಮಗೆ ಜಯಾಪಜಯಗಳು ಲಭ್ಯವಾಗಲಿಲ್ಲ.
ಏನನ್ನ? ಹ್ಮ್ ಹಾ ಸರಿ.
ಹಾಗಿದ್ರೆ ಮಾಡಬೇಕಾದದ್ದೇನು ಎನ್ನುವ ಹಾಗೆ ಯೋಚನೆ ಮಾಡಿದವಾಗ ಇದು ತನಕವೂ ರಣಕಣದಲ್ಲಿ ನಾವು ಹೋರಾಟವನ್ನು ಮಾಡಿದ್ದು ಜೋಡಿ ವೀರರು, ನಾವಿಬ್ಬರೂ ಒಟ್ಟಾಗಿ ಹೋದವರಿದ್ದೇವೆ.
ಹ್ಮ್ ಹಾ ಹ್ಮ್ ಹಾ ಹ್ಮ್ ಹಾ ಮತ್ತೆ ಹ್ಮ್
ಆದರೆ ಈಗ ಹಾಗಲ್ಲ, ನಾನೊಬ್ಬನೇ ಹೋಗಬೇಕು ಎನ್ನುವ ಹಾಗೆ ಆಲೋಚನೆ ಮಾಡಿದವ. ಇಬ್ಬರು ಒಟ್ಟಾಗಿ ಹೋದ್ರೆ ಒಳ್ಳೆಯದಲ್ಲ, ಹಾಗಾಗಿ ನಾನು ಮೊದಲು ಹೋಗ್ತೇನೆ, ನೀನು ಆಮೇಲೆ ಬಾ ಅಂತ ಹೇಳು.
ಹ್ಮ್ ಒಂದು ಮಾತನ್ನ.
ಅಣ್ಣನ ನುಡಿ ಕೇಳು, ಅಣ್ಣನ ನುಡಿ ಕೇಳು ಚೆನ್ನಯ್ಯ.
ಬೇಡಿದವುದು ತಾಳಿ ಚೆನ್ನಯ್ಯ ಬೇಡಿರುವುದು ತಾಳಿ. ಕಾಳಗದಲ್ಲಿ ಕಾಳಗದಲ್ಲಿ ನಿನ್ನಗಪಜಯವಾದರೆ ನಿನ್ನಗಪಜಯವಾದರೆ ಅರಿಯುವ ಪರಿಣಿ ಸೂಚಿಪುದೆನಲು ಅರಿಯುವ ಪರಿಣಿ ಸೂಚಿಪುದೆನಲು ಅಣ್ಣನ ನುಡಿ ಕೇಳಿ ಚೆನ್ನಯ್ಯ ಬೇಡಿರುವುದು ತಾಳಿ
ಅಣ್ಣಯ್ಯ, ಇಂದು ತನಕ ಕಾಳಗದ ಕಣದಲ್ಲಿ ಹೋಗುವ ಮುಂಚಿತವಾಗಿ ನೀನು ಕೂಡ ಬಾತಮ್ಮ ಎನ್ನುವುದಾಗಿ ಹೇಳುತ್ತಾ ಇದ್ದವನು.
ತಮ್ಮ. ಹಾ ಹ್ಮ್ ಹಾ ಹ್ಮ್
ಆದ್ರೆ ಇಂದು ವಿಶೇಷವಾದಂತ ಮಾತನ್ನು ಕೇಳ್ತಾ ಇದ್ದೇನೆ.
ಯಾಕ?
ಕಾಳಗದ ಕಣಕ್ಕೆ ನಾನೋರ್ವನ ಧುಮುಕುತ್ತೇನೆ, ನೀನು ಬರುವುದು ಅಗತ್ಯ ಎನ್ನುವುದಾಗಿ.
ಹಾ
ಅದು ಹೇಗಾಗ್ತದಣ್ಣ?
ಹೌದು ತಮ್ಮ. ಯಾಕೆ ತಮ್ಮ?
ನಿನ್ನ ನೆರಳಿನೋಪಾದಿಯಲ್ಲಿ ನಿನ್ನನ್ನು ಹಿಂಬಾಲಿಸಿ ಬಂದವ ನಾನು ತಾನೆ.
ಹಾ ಹ್ಮ್ ಹೌದು.
ಅರೆಗಳಿಗೆ ನಿನ್ನನ್ನು ಅಗಲಿದ್ದವ ಈ ತಮ್ಮ ಚೆನ್ನಯ್ಯ ಅಲ್ಲ.
ಹಾ ಹ್ಮ್ ಹಾ ಹಾ
ಇದು ತನಕ ಮಾಡಿದ ಯುದ್ಧದಲ್ಲಿ ನಿನ್ನ ಆಶೀರ್ವಾದದಿಂದ ಚಂದುಗಿಡಿಯನ್ನು ಕೊಂದು ಕಳೆದಿದ್ದೇನೆ.
ಹಾ
ವಿರೋಧ ಪಕ್ಷದಲ್ಲಿ ಇಷ್ಟೊತ್ತಿಗೆ ಯಾರಾದ್ರೂ ಇದ್ದಾರ ನೋಡು.
ನೋಡಿದ್ರೆ ಯಾರಿಲ್ಲ.
ಹಾಗಾದ್ರೆ ಇವರನ್ನೆಲ್ಲ ಸರ್ವನಾಶ ಮಾಡಿದವರು ನಾವೀರ್ವರೆನ್ನುವುದಾಗಿ ಹಿಂದಿದ್ದವರಿಗೂ ಗೊತ್ತುಂಟು, ಮುಂದಿದ್ದವರಿಗೂ ಗೊತ್ತುಂಟು.
ಹ್ಮ್ ಹಾ ಹಿಂದುಗಡೆ ಇದ್ದವರು ಸಹ ಸಮ್ಮತಿ ಕೊಟ್ಟಿದ್ದಾರೆ.
ಹೌದಲ್ಲಯ್ಯ?
ಸಹಕಾರ ಬಹಳ ಉಂಟು.
ಹಾಗಾದ್ರೆ ಒಳ್ಳೇದಾಗಲಿ ಕೆಟ್ಟದಾಗಲಿ ಎಲ್ಲರೂ ಪಾಲುದಾರರೇ.
ಹಾ ಹ್ಮ್ ಹೌದು.
ಹಾಗಾದ್ರೆ ಈಗ ನೀನ್ ಅಲ್ವಾ?
ಸಮಪ ಸಮಪಾಲು ಸಮಬಾಳು ಹಾ ಏನು?
ಹಾಗಾದ್ರೆ ನೀನು ಹೇಳ್ತಾ ಇದ್ದಲ್ಲ ನಾನು ಹೋಗ್ತೇನೆ ಅನ್ನೋದಾಗಿ.
ಹಾ
ನಿನ್ನನ್ನು ಬಿಟ್ಟಿರುವುದಕ್ಕೆ ನನ್ನಿಂದ ಅಸಾಧ್ಯ ಅಣ್ಣ, ನಾನು ಬರ್ತೇನಣ್ಣ.
ಹಾ ತಮ್ಮ, ಶಕುನಶಾಸ್ತ್ರವನ್ನು ನಂಬುವವರು ನಾವು.
ಹಾ, ನಂಬಬೇಕು.
ಬೆಳಗಿನ ಜಾವದಲ್ಲಿ ನಾಲ್ಕನೇ ಗಳಿಗೆಯಲ್ಲಿ ಕಂಡಿರುವಂತಹ ಕನಸು ಸತ್ಯವಾಗ್ತದೆ ಎನ್ನುವ ಹಾಗೆ ನಂಬುಗೆಯನ್ನು ಪಡೆದವರಿದ್ದೇವೆ.
ಹಾ ಹ್ಮ್ ಏನು?
ಯೋಚನೆ ಮಾಡಿ ನೋಡು ತಮ್ಮ, ನೀನೇ ಹೇಳಿದ ಹಾಗೆ ನಾವು ಮೊದಲು ಯುದ್ಧವನ್ನ ಪ್ರಾರಂಭಿಸುವಾಗ ನಮ್ಮೊಟ್ಟಿಗಿದ್ದ ಸೈನ್ಯಗಳೆಷ್ಟು, ಈಗ ನಾವು ನೋಡ್ತಾ ಇದ್ದೇವೆ.
ಹಾ ಹ್ಮ್ ಹಾ ಹ್ಮ್
ಉಳಿದದ್ದಕ್ಕಿಂತ ಕಳ್ಕೊಂಡದ್ದೇ ಹೆಚ್ಚು.
ಹಾ ಹ್ಮ್
ಹಾಗಾಗಿ ಈಗ ಉಳಿದದ್ದು ನಾವಿಬ್ಬರು ಮಾತ್ರ.
ಹಾ
ಹೋರಾಟ ಕಣದಲ್ಲಿ ನಾವಿಬ್ಬರು ಮುನ್ನುಗ್ಗುವುದು ಸರಿಯಲ್ಲ.
ಹ್ಮ್
ನೀನು ಸಣ್ಣವ ಎನ್ನುವ ಕಾರಣಕ್ಕಾಗಿ ಹೇಳಿದ್ದಲ್ಲ, ಮೊದಲು ನಾನು ಹೋಗ್ತೇನೆ ಅಂತ ಹೇಳಿದ್ಯಾಕೆ?
ಮತ್ತೆ ಹ್ಮ್
ನಾನು ಕಂಡಿರುವಂತಹ ದುಶ್ಶಕುನ ಮತ್ತು ದುಸ್ವಪ್ನ ಇದರ ಪ್ರಭಾವದಿಂದ ನಾನೊಬ್ಬನೇ ಹೋಗಬೇಕು ಎನ್ನುವ ಹಾಗೆ ನಿರ್ಧಾರ ಮಾಡಿದವನಿದ್ದೇನೆ.
ಹಾ ಹ್ಮ್ ಸರಿ ಅಣ್ಣಯ್ಯ, ನಿನ್ನ ಮಾತಿಗೆ ಎರಡಾಡುವಂತ ಮನಸ್ಥಿತಿ ನನ್ನದಲ್ಲ.
ಆ ಆ ಏನು?
ಆದರೆ ಒಂದು ಕಾಳಗದ ಕಣಕ್ಕೆ ನೀನು ಹೋದ ಮೇಲೆ ನರಿಗಳ ಮೋಸದ ಬಲೆಗೆ ಸಿಲುಕಿ ನಿನ್ನ ಪಾಲಿಗೆ ಸಂಕಷ್ಟ ಬಂದರೆ ತಿಳಿಯುವಂತ ಬಗೆಯಿತ್ತು ಅಣ್ಣ.
ಆ ಹ್ಮ್ ಆ ಯೋಚನೆ ಮಾಡದಿರುತ್ತಮ್ಮ.
ಹಾ
ನಮ್ಮ ಮನೆಯ ಎದುರುಗಡೆಯಲ್ಲಿರುವಂತಹ ಬಾವಿಯನ್ನ ಇಣುಕಿ ನೋಡು.
ಹ್ಮ್
ಗಗನ ಮಾರ್ಗದಲ್ಲಿ ಶ್ವೇತವರ್ಣದ ಕಾಗೆಯೊಂದು ಗೋಚರಿಸಿತು ಅಂತಾದ್ರೆ ನಿನ್ನ ಅಣ್ಣನಿಗೆ ಸಂಕಷ್ಟ ಬಂದೊದಗಿದೆ ಎನ್ನುವ ಹಾಗೆ ತಿಳಿ.
ಹಾ ಹ್ಮ್ ಹಾ
ತಮ್ಮ, ನಾವೇ ನೆಟ್ಟು ಬೆಳೆಸಿರುವಂತಹ ವನ, ಆ ವನಕ್ಕೆ ಹೋದಾವಾಗ ತಿಳ ತುಳಸಿ ಗಿಡ ಬಾಡಿ ಹೋಯಿತು ಅಂತಾದ್ರೆ ನನಗೆ ವಿಪತ್ತು ಬಂದೊದಗಿದೆ ಎನ್ನುವ ಹಾಗೆ ತಿಳಿ.
ಹ್ಮ್ ಸರಿ ಅಣ್ಣ.
ಮಾತನಾಡುತ್ತಾ ಕಾಲಹರಣ ಮಾಡುವುದಲ್ಲ, ವೈರಿ ಕೋಟೆಯನ್ನ ಭೇದಿಸುವುದಕ್ಕೆ ಬೇಕಾಗಿ.
ಆ
ಈಶರವ ಯಾವನು ಧೀರನೈ, ಈಶರವ ಯಾವನು ಧೀರನೈ, ವ್ಯಾಧರ ಶಿರೋಮಣಿ ಎನ್ನುತ್ತೊರಗಿದನು ತಲೆಯೊಳಗ.
ಅಯ್ಯೋ ಅಯ್ಯೋ ಅಯ್ಯೋ, ನನಗೂ ಕೇಮರನಿಗೂ ನಡೆಯುತ್ತಿರುವಂತಹ ದುರ, ಮರೆಯಿಂದ ಬಂದಿರುವಂತಹ ಶರವೊಂದು ನನ್ನ ಉರವನ್ನೇ ಭೇದಿಸುತ್ತಾ ಉಂಟು. ಹಾಗಿದ್ರೆ ಮರೆಯಲ್ಲಿ ನಿಂತು ಬಾಣವನ್ನ ಸಂಧಿಸಿರುವಂತಹ ವೀರ ಯಾರಿರಬಹುದು? ಅಯ್ಯ ವೀರ, ತೋರಿಸಯ್ಯ ನಿನ್ನ ರೂಪ.
ನೋಡಿದನು ಮಾತಾಡಿಸಿದ ಛಲವಂತ ಫಲರೇ,
ಏನು
ಛಲವಂತ ಫಲರೇ, ರೂಢಿಪತಿ ಕರ್ತವ್ಯ ಕಳತನವಲ್ದೆ ನೀಗೈದ ಮೋಡಿತನ ಅಭ್ಯಾಸ ಒಳ್ಳಿತು.
ರೂಢಿಪತಿ?
ಕರ್ತವ್ಯ ಕಳತನವಲ್ದೆ ನೀಗೈದ ಮೋಡಿತನ ಅಭ್ಯಾಸ ಒಳ್ಳಿತು. ಪಾಡಗಾನೆನು ನಿನಗೆ ದೈವವು ಕೂಡಿಯುವುದು ಮಗದೋರು ಕೊಲೆ ಎನ್ನಾಣೆ ಭಯವಿಲ್ಲ. ಪಾಡಗಾನೆನು ನಿನಗೆ ದೈವವು ಕೂಡಿಯುವುದು ಮಗದೋರು ಕೊಲೆ ಎನ್ನಾಣೆ ಭಯವಿಲ್ಲ ಭಯವಿಲ್ಲ ಭಯವಿಲ್ಲ.
ಏನನ್ನ ನೋಡ್ತಾ ಇದ್ದೇನೆ, ಏನನ್ನ ಅನುಭವಿಸ್ತಾ ಇದ್ದೇನೆ ಸ್ವಾಮಿ. ಯಾವ ಕಾಲಕ್ಕೂ ಇಂಥದ್ದೊಂದನ್ನ ನೋಡ್ತೇನೆ ಎನ್ನುವ ಹಾಗೆ ನಾನು ಎಣಿಸಿಕೊಂಡವನಲ್ಲ. ಆದರೆ ಅಂದೊಂದು ದಿನ ಅನಾಥರಾಗಿರುವಂತಹ ಈ ಕೋಟಿ ಚೆನ್ನಯರಿಗೆ ಜನಕನಿಲ್ಲದಿದ್ದರೆ ಏನಾಯಿತು ಮಕ್ಕಳೇ, ಜನಪನಾಗಿರುವಂತಹ ತಾನಿದ್ದೇನೆ ಎನ್ನುವ ಹಾಗೆ ಅಭಯವನ್ನ ನೀಡಿ ಆಶ್ರಯವನ್ನ ನೀಡಿದವರಲ್ಲವೇ ಸ್ವಾಮಿ. ಇಂದು ಮರೆಯಲ್ಲಿ ನಿಂತು ನನ್ನನ್ನ ಕೊಲ್ಲುವ ಬದಲು ಅಂದೇ ನಮ್ಮನ್ನ ಕೊಲ್ಲುತ್ತಿದ್ದರೆ ನಿಮ್ಮನ್ನ ಕೇಳುವವರು ಯಾರಿದ್ದರು ಸ್ವಾಮಿ? ನಾನು ಸಾಯ್ತೇನೆ ಎನ್ನುವ ಹಾಗೆ ನನಗೆ ಬೇಸರ ಇಲ್ಲ. ನಿಮ್ಮಂತವರಿಗೆ ಈ ಕಾರ್ಯ ಭೂಷಣವಾದದಲ್ಲ ಸ್ವಾಮಿ, ಅಲ್ಲ. ಯಾರಾದರೂ ಸಮರ್ಥಿಸಿಕೊಳ್ಳುವುದಕ್ಕೆ ಸಾಧ್ಯ ಉಂಟೇ ಹೇಳಿ? ಇಂದು ನೀವು ಮರೆಯಲ್ಲಿ ನಿಂತು ಬಾಣಪ್ರಯೋಗ ಮಾಡಿರುವಂತಹ ಬಗೆ ಹೇಗಾಯಿತು ಬಲ್ಲರ ಸ್ವಾಮಿ?
ಹಿಂದೆ ರಾಘವ ಇಂದ್ರತನಯನ ಕೊಂದ ಕದನವಿದಾಯ್ತು. ಹಿಂದೆ ರಾಘವ ಇಂದ್ರತನಯನ ಕೊಂದ ಕದನವಿದಾಯ್ತು.
ಹೌದು.
ಕಲಿಯುಗ ಕೊಂದು ರಘು ಕುಲ ತಿಲಕನೇ ಸಂದೇಹ ವಿನಿತಿಲ್ಲ, ಸಂದೇಹ ವಿನಿತಿಲ್ಲ. ಇಂದು ಮುಗಿಯರು ನಗರ ನೀ ಮರೆ ಸಂದು ಸಣಸಲಿ ಬಡನ ಸಂಧಿಸಿ ಕೊಂದೆ ನಿಂದರೆ ನೂಕರೆ.
ಏನು
ಇಂದು ಮುಗಿಯರು ನಗರ ನೀ ಮರೆ ಸಂದು ಸಣಸಲಿ ಬಡನ ಸಂಧಿಸಿ ಕೊಂದೆ ನೆಂದರೆ ನೂಕರೆ ರಾಣಿಯರು ನಿನ್ನನು. ಆ
ಈ ಹಿಂದೆ ಶ್ರೀರಾಮಚಂದ್ರ ವಾಲಿ ಎನ್ನುವಂತಹ ಕೋಡಗವನ್ನ ಮರೆಯಲ್ಲಿ ನಿಂತು ಬಾಣಪ್ರಯೋಗ ಮಾಡಿ ಕೊಂದನಂತೆ. ಆದರೆ ಅವನನ್ನು ಕೊಲ್ಲುವುದಕ್ಕೆ ಕಾರಣವೇ ಉಂಟು ಸ್ವಾಮಿ. ಲೋಕ ಕಂಟಕನಾಗಿರುವಂತಹ ದಶಕಂಠನಿಗೆ ಸಖ್ಯವನ್ನ ಸಾಧಿಸಿದ್ದ ವಾಲಿ ತನ್ನ ತಮ್ಮನ ಮಡದಿಯಾಗಿರುವಂತಹ ರುಮೆಯನ್ನ ಪರಸೆಳೆದಿರಿಸಿಕೊಂಡಿದ್ದ ವಾಲಿ. ಅಂತ ಪಾಪ ಕೃತ್ಯವು ಭೂಮಿಗೆ ಲೇಪವಾಗಿ ಉಳಿಯಬಾರದು ಎನ್ನುವಂತಹ ಕಾರಣಕ್ಕಾಗಿ ಶ್ರೀರಾಮಚಂದ್ರ ವಾಲಿಯ ಕಾಯಖಂಡನೆಯನ್ನ ಮಾಡಿದನಂತೆ. ಆದರೆ ನಾನು ಹಾಗಲ್ಲ.
ಯಾವ ಹೆಣ್ಣುಗಳ ಸೀರೆ ಸೆರಗಿಗೆ ಕೈ ಹಾಕಿದವನಲ್ಲ ಕೋಟಿ. ನಿಮ್ಮ ಮಕ್ಕಳು ಉಣ್ಣುವಂತ ಅನ್ನಕ್ಕೆ ವಿಷ ಹಾಕಿದವನಲ್ಲ ಕೋಟಿ. ಯಾವ ಪಾಪಕೃತ್ಯವೂ ಅನ್ಯಾಯವೂ ಮಾಡದೇ ಇರುವಂತ ನನ್ನನ್ನ ಈ ರೀತಿ ಮರೆಯಲ್ಲಿ ನಿಂತು ಕೊಂದೆ ಅಂತ ಹೇಳಿದ್ರೆ ನಿಮ್ಮ ರಾಣಿವಾಸದವರು ಅದನ್ನ ಸಮರ್ಥಿಸಿಕೊಳ್ಳುವುದಕ್ಕೆ ಸಾಧ್ಯ ಉಂಟೇ ಸ್ವಾಮಿ? ಯಾರಾದರೂ ಈ ವ್ಯವಹಾರವನ್ನ ಕೇಳಿದವರು ಗಹಗಹಿಸಿ ನಗುವುದಕ್ಕೆ ಸಾಧ್ಯ ಇಲ್ಲವೇ ಸ್ವಾಮಿ? ಹೇಳಿ, ಯಾಕೆ ಹೀಗೆ ಮಾಡಿದ್ರಿ? ಯಾಕೆ ನನ್ನನ್ನ ಮರೆಯಲ್ಲಿ ನಿಂತು ಕೊಂದು?
ಆ ಆ
ಬಾಲಜರಯದಿರನ್ನ ತಪ್ಪನೆಸಗಿದೆ, ಬಾಲಜರೆಯದಿರನ್ನ ತಪ್ಪನೆಸಗಿದೆ, ನಿನ್ನ ಮೇಲೆ ಮುನಿಸಿನ್ನಿಲ್ಲ ಸುಳ್ಳು, ನಿನ್ನ ಮೇಲೆ ಮುನಿಸಿನ್ನಿಲ್ಲ ಸುಳ್ಳಲ್ಲ. ಲೀಲೆಯುಳು ನೀನು ಸಲಹಿದೆ ಕೊಂದೆ ನೆಲಗಾಗಿ, ಲೀಲೆಯುಳು ನೀನು ಸಲಹಿದೆ ಕೊಂದೆ ನೆಲಗಾಗಿ, ಪೇಳರಸಗಳ ನಿನ್ನ ಮಹಿಮೆಯನು ಮುನ್ನ, ನಿನ್ನ ಮಹಿಮೆಯನು ಮುನ್ನ. ಆ ಆ.
ಕೋಟಿ, ನೀನಾಡುವಂತಹ ಒಂದೊಂದು ಮಾತು ಕೂಡ ಅಳಗಿರುವ ಬೋಧಿ ನಿನ್ನ ಹೃದಯವನ್ನ ಚುಚ್ಚುತ್ತಾ ಇದೆ, ಹೃದಯವನ್ನು ಚುಚ್ಚುತ್ತಾ ಇದೆ. ನಿನ್ನ ಮೇಲೆ ಮುನಿಸಿಲ್ಲವಪ್ಪ, ನಿನ್ನನ್ನು ಸಾಕಿದವನು ನಾನು. ತುತ್ತು ಅನ್ನವನ್ನು ಕೊಟ್ಟಂತಹ ಈ ಕೈಯಿಂದ ನಿನ್ನ ಕತ್ತನ್ನು ಹೆಸರುವುದಕ್ಕೆ ಸಾಧ್ಯವೇ? ಅಂತಹ ಕಟು ಹೃದಯವೇ ನಾನು. ಆದರೂ ಇಂತಹ ಒಂದು ಕಾರ್ಯ ಸಂಭವಿಸಿತು ಹೇಗೆ ಎನ್ನುವುದರತ್ತ ಲಕ್ಷ್ಯವನ್ನು ಹರಿಸಿದ್ದೀಯ ನೀನು. ಪ್ರಪಂಚದಲ್ಲಿ ಕಾಣುವುದೆಲ್ಲವೂ ಸತ್ಯವಲ್ಲ, ಪರಮಸತ್ಯ ಮತ್ತೊಂದಿರುತ್ತದೆ. ಅದಕ್ಕಾಗಿಯೇ ಹೇಳುವ ಮಾತಲ್ಲವೇ, ಪ್ರತ್ಯಕ್ಷವಾಗಿ ಕಂಡರೂ ಪರಾಂಬರಿಸು ಎನ್ನುವುದಾಗಿ. ನೀನಿಲ್ಲದಿರುವಂತಹ ಅರಮನೆ ನನಗೆ ಶೂನ್ಯವಾಯಿತು, ಸ್ಮಶಾನವಾಯಿತು. ನಿಮ್ಮನ್ನು ಹುಡುಕುತ್ತಲೇ ನಾನು ಬರುತ್ತಿರುವ ಆ ಕಾಲಕ್ಕೆ ಕೇವಲ ಬಲ್ಲಾಳಿಗೂ ನಿನಗೂ ಮಾರಾತು ಕದನ ಏರ್ಪಟ್ಟಿತ್ತು. ಕೈ ಸೋತ ಕೇವಲ ಓಡುತ್ತಿರುವಾಗ ಬಾಣ ಪ್ರಯೋಗವನ್ನು ಮಾಡೋದಕ್ಕೆ ನೀನು ಮುಂದಾದೆ ಎಂದು ಅರ್ಥ ಮಾಡಿಕೊಂಡಿರುವಂತಹ ನಾನು ನನ್ನ ಕೋಟೆಯಿಂದ ಅನ್ಯಾಯವಾಗಬಾರದು, ಕೊಲೆಯಾಗಬಾರದು ಎನ್ನುವ ಕಾರಣಕ್ಕೋಸ್ಕರವಾಗಿ ನೀನು ಬಿಟ್ಟಂತಹ ಬಾಣವನ್ನು ಕತ್ತರಿಸಬೇಕೆಂಬ ನೆಲೆಯಲ್ಲಿ ನಾನು ಬಾಣ ಪ್ರಯೋಗ ಮಾಡಿದರೆ ಆ ಬಾಣ ಆಯ ತಪ್ಪಿ ನೇರವಾಗಿ ನಿನ್ನ ಹಳ್ಳೆಯನ್ನು ಬಂದು ಹೊಕ್ಕಿತು. ಇದು ಸತ್ಯ ಮಗು, ಇದು ಸತ್ಯ. ಆದರೂ ನಾನು ಬಿಟ್ಟ ಬಾಣದಿಂದಲೇ ಹಸುವನ್ನು ನೀಗುವಂತಹ ಪರಿಸ್ಥಿತಿ ನಿರ್ಮಾಣವಾಯಿತು ಅಂತಾದ್ರೆ ನಾನು ಅಪರಾಧಿ, ಅಪರಾಧಿ, ಅಪರಾಧಿ. ಪಾಪ ಪ್ರಜ್ಞೆಯಿಂದ ಹೊರಗೆ ಬರುವುದಕ್ಕೆ ಸಾಧ್ಯವಿಲ್ಲ. ಆದರೆ ಇದಕ್ಕೆ ಪ್ರಾಯಶ್ಚಿತ್ತವನ್ನು ಕಂಡುಕೊಂಡಿದ್ದೇನೆ, ಬೇರಾವುದು ಅಲ್ಲ, ಆತ್ಮಹತ್ಯೆಯೇ ಪ್ರಾಯಶ್ಚಿತ್ತ.
ಬೇಡ ತಡೆಯಾತ್ಮಹತ್ಯೆ ಆ ಬೇಡ ತಡೆಯಾತ್ಮಹತ್ಯೆ ಮಾಡಿಕೊಳ್ಳದಿರು ಬರಿದೇ ರೂಢಿ ಪತಿ ಹೋಗು ರಾಜವನದರ ವಿಭವ ಕೂಡ ಪಾಲಿಸು ಸರ್ವ ಕಾಣೆ, ಕೂಡ ಪಾಲಿಸು ಸರ್ವ ಕಾಣೆ ಎನ್ನಾಣೆ. ಕಾಡದಿರು ಪ್ರಜರ ಸೊಗದಿಂದ ನೀ ಮುಂದೆ, ಕಾಡದಿರು ಪ್ರಜರ ಸೊಗದಿಂದ ನೀ ಮುಂದೆ.
ಹಾ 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 ಹಾ
ಬೇಡ ಸ್ವಾಮಿ, ಬೇಡ.
ಯಾಕೆ ತಡೆಯುತ್ತಿದ್ದೀಯ?
ಕೋಟಿಗೆ ಅನ್ಯಾಯ ಆಯಿತೆನ್ನುವ ಹಾಗೆ ತಿಳಿದು ಆತ್ಮಹತ್ಯೆ ಮಾಡಿಕೊಳ್ಳುವುದಕ್ಕೆ ಮುಂದಾಗ್ತಾ ಇದ್ದೀರ ಸ್ವಾಮಿ.
ಹಾ,
ಬೇಡ ಸ್ವಾಮಿ, ಬೇಡ.
ಯಾಕಿರ್ಬೇಕು ನಾನು?
ನಾನು ಸತ್ತೆ ಅಂತಾದ್ರೆ ನನ್ನ ಬಗ್ಗಾಗಿ ಮರುಕ ಪಡುವುದಕ್ಕೆ ಪ್ರಪಂಚದಲ್ಲಿ ಯಾರಿದ್ದಾರೆ ಸ್ವಾಮಿ, ಯಾರಿದ್ದಾರೆ? ನಾನು ಕಟ್ಟಿಕೊಂಡಿರುವಂತಹ ಹೆಂಡತಿ ಇಲ್ಲ, ಪಡೆದಿರುವಂತಹ ಮಕ್ಕಳಿಲ್ಲ, ನಮ್ಮನ್ನ ಪಡೆದಿರುವಂತಹ ಮಾತಾಪಿತೃಗಳನ್ನ ಕಳೆದುಕೊಂಡಿರುವಂತಹ ನತದೃಷ್ಟರು ಈ ಕೋಟಿ ಚೆನ್ನಯ್ಯರು. ನಾನು ಸತ್ತೆ ಅಂತಾದ್ರೆ ಅನಾಥ ಹೆಣವಾಗಿ ಬೀಳ್ತೇನೆ ಸ್ವಾಮಿ, ಅನಾಥ ಹೆಣವಾಗಿ ಬೀಳ್ತೇನೆ. ನೀವು ಹಾಗಲ್ಲ, ನೀವು ಸತ್ತಿರಿ ಅಂತಾದ್ರೆ ರಾಜ್ಯ ಎಲ್ಲವೂ ಅರಾಜಕತೆಯಿಂದ ಕೂಡಿ ಹೋಗ್ತದೆ, ಪ್ರಜೆಗಳೆಲ್ಲ ದಿಕ್ಕಾಪಾಲಾಗಿ ಹೋಗ್ತಾರೆ ಸ್ವಾಮಿ. ನಮ್ಮಂತ ಅನೇಕ ಕೋಟಿ ಚೆನ್ನಯ್ಯರಿಗೆ ಆಶ್ರಯವನ್ನ ನೀಡಬಲ್ಲಂತ ಯೋಗ್ಯತೆ ಇದ್ದವರು ನೀವು. ಹೋಗಿ ಸ್ವಾಮಿ, ನಾನು ಸಾಯ್ತೇನೆ ಎನ್ನುವ ಹಾಗೆ ಬೇಸರ ಇಲ್ಲ ಸ್ವಾಮಿ, ಬೇಸರ ಇಲ್ಲ. ಹೋಗಿ ರಾಜ್ಯವನ್ನ ವಿಭವದಿಂದ ಪರಿಪಾಲಿಸಿ ಸ್ವಾಮಿ, ವಿಭವದಿಂದ ಪರಿಪಾಲಿಸಿ. ಮಹಾರಾಜ, ನಾನು ಹೇಳಿರುವಂತಹ ಒಂದೇ ಒಂದು ಮಾತನ್ನು ನೆರವೇರಿಸಿಕೊಡ್ತೀರ ಸ್ವಾಮಿ?
ಏನಪ್ಪಾ ಅದು?
ದೇವಿ ವೈದ್ಯತ್ಯ ಮಕ್ಕಳಾಗಿರುವಂತಹ ಕೋಟಿ ಚೆನ್ನಯರು ಹುಟ್ಟಿದರು ಸತ್ತರು ಅಂತ ಆಗಬಾರದು ಸ್ವಾಮಿ.
ಅದಕ್ಕೆ
ಅಚಂದ್ರಾರ್ಕತವಾಗಿ ತಮ್ಮ ಹೆಸರು ಚಿರಸ್ಥಾಯಿಯಾಗಿರಬೇಕು, ಚಿರಸ್ಥಾಯಿಯಾಗಿರಬೇಕು. ನಾನು ಸತ್ಯ ಅಂತಾದ್ರೆ ನನ್ನ ತಮ್ಮ ಚೆನ್ನಯ್ಯ ಬದುಕಿರಲಾರ ಸ್ವಾಮಿ, ಬದುಕಿರಲಾರ. ಹಾಗಾಗಿ ನಾವು ಸತ್ತ ಬಳಿಕ ನಮ್ಮ ಹೆಸರಿನಲ್ಲಿ ಉನ್ನತದ ಗರಡಿಯೊಂದನ್ನು ಪ್ರತಿಷ್ಠಾಪಿಸಿ ಅದರಲ್ಲಿ ನಮ್ಮ ಪ್ರತಿಮೆಯನ್ನು ಇರಿಸುವುದರ ಮೂಲಕವಾಗಿ ನಮ್ಮವರೆಲ್ಲರೂ ಬಂದು ಪೂಜಾದಿ ಕೈಂಕರ್ಯಗಳು ನೆರವೇರುವ ಹಾಗೆ ಮಾಡಿ ಪುಣ್ಯ ಕಟ್ಟಿಕೊಳ್ಳಿ ಸ್ವಾಮಿ.
ನಿನ್ನ ಇಚ್ಛೆ ಇದ್ದ ಹಾಗೆಯೇ ಆಗಲಪ್ಪ.
ಅರಸ, ಈಗಲೂ ಇನ್ನೊಂದು ಗಳಿಗೆಯಲ್ಲಿ ನನ್ನ ತಮ್ಮ ಚೆನ್ನಯ್ಯ ಇಲ್ಲಿವರೆಗಾಗಿ ಬರ್ತಾನೆ. ನನ್ನ ಈ ದುರವಸ್ಥೆಗೆ ನೀವು ಕಾರಣರು ಎನ್ನುವ ಹಾಗೆ ತಿಳಿದರೆ ನಿಮ್ಮ ಯಾರನ್ನು ಉಳಿಯಗೊಡಲಾರ, ಉಳಿಯಗೊಡಲಾರ. ಹಾಗಾಗಿ ತಮ್ಮ ಚೆನ್ನಯ್ಯ ಇಲ್ಲಿಗೆ ಬರುವ ತನಕ ನೀವಿಲ್ಲಿಂದ
ಲಕ್ಷ್ಮಣ, ಮಾತನಾಡು. ನೀನು ಹೇಳಿದ ಹಾಗೆ ಅಂಗಳದಲ್ಲಿ ಅರಳಿ ನಿಂತಂತ ತುಳಸಿ ಗಿಡ ಒಂದು ಬಾಡಿ ಹೋಯ್ತಣ್ಣ. ಬಾವಿಗೆ ಹೋಗಿ ಇಣುಕಿ ನೋಡಿದ್ದೋದಾದ್ರೆ ಗಗನ ಮಾರ್ಗದಲ್ಲಿ ಹಾರುವಂತ ಶ್ವೇತವರ್ಣದ ಕಾಗೆಯ ದೃಶ್ಯವನ್ನು ಕಂಡೆ. ನನ್ನಣ್ಣನಿಗೆ ಏನಾಯ್ತು ಓಡೋಡಿ ಬಂದು ನೋಡಿದ್ರೆ ಈ ರೀತಿಯಲ್ಲಿ ರಾಶಿಯಾಗಿ ಬಿದ್ದೆಲ್ಲಣ್ಣ. ನಿನ್ನ ತಮ್ಮ ತಲೆಯ ನಾನು ಬಂದಿದ್ದೇನೆ. ಯಾರಿಂದ ಏನಾಯ್ತಣ್ಣ ಹೇಳು.
ಅಳದಿರು ತಮ್ಮ.
ಮರುಗಬೇಡನು ಜಾತಕಾಯವ,
ತಮ್ಮ
ಮರುಗಬೇಡನು ಜಾತಕಾಯವ, ನಿಲ್ಲಿಸು ಶಿವನಿಧಿರಾಗಿ ಕಾಂಬೇನು.
ಹೌದು.
ಕಾಯ ನಿಲ್ಲಿಸು ಶಿವನಿಧಿರಾಗಿ ಕಾಂಬೇನು. ಜರುಗಿದರಾರತಿ ಕುವರಗೆನು ತೈದಿದನು, ಜರಗಿದರಾರತಿ ಕುವರಗೆನು ತೈದಿದನು ಸುರಪುರಗೆ. ಆ ಆ
ಅಳಬೇಡ ತಮ್ಮ, ಅಳಬೇಡ ತಮ್ಮ.
ಹ
ಧೂರ್ತನಾಗಿರುವಂತಹ ಕೇಮರನೊಟ್ಟಿಗೆ ಕಾಳಗಕರದಲ್ಲಿ ಹೋರಾಟವನ್ನು ಕೊಡುತ್ತಿರುವಂತಹ ಸಂದರ್ಭಕ್ಕೆ ಮರೆಯಿಂದ ಬಂದಿರುವಂತಹ ಬಾಣವು ನನ್ನ ಉದರವನ್ನ ಸೇರಿತು ತಮ್ಮ.
ಹ್ಮ್ ಹ ಹ್ಮ್ ಹ್ಮ್ ಹ
ತಮ್ಮ, ವೈರಿಗಳ ಸಂಚಿಗೆ ನಾವು ಬಲಿಯಾದೆವು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ತಮ್ಮ, ತಪ್ಪಾಗ್ಲಿಕ್ಕಿಲ್ಲ. ಈಗಲೂ ಇನ್ನೊಂದು ಗಳಿಗೆಯಲ್ಲಿ ನಿನ್ನ ಅಣ್ಣ ಕೋಟಿ ಹೆಣವಾಗಿ ಬೀಳ್ತೇನೆ ತಮ್ಮ, ಹೆಣವಾಗಿ ಬೀಳ್ತೇನೆ. ಆದರೆ ನಾನು ಸತ್ತೆ ಅಂತಾದ್ರೆ ನಮ್ಮವರಿಗೆ ಸೂತಕ ಬಾಧಿಸುವುದಕ್ಕೆ ಸಾಧ್ಯ ಇಲ್ಲ ತಮ್ಮ.
ಹ್ಮ್
ಸುಬ್ರಹ್ಮಣ್ಯನ ರಥೋತ್ಸವವು ಜರುಗಿ ಹೋಯಿತು.
ಹ
ಗಗನ ಮಾರ್ಗದಲ್ಲಿ ಗರುಡ ಸಂಚರಿಸುತ್ತಾ ಇದ್ದಾನೆ.
ಹೌದಣ್ಣ.
ಹಾಗಾಗಿ ತೋರುತ್ತಿರುವಂತಹ ಪುಣ್ಯಕೊಳದಲ್ಲಿ ಇಳಿದು ಆ ತೀರ್ಥವನ್ನ ಕುಡಿಯಿಸು ತಮ್ಮ.
ಹ್ಮ್ ಹ್ಮ್ ಹ್ಮ್
ನನ್ನೀ ದೇಹವನ್ನ ಶಿವನಿಗೆದಿರಾಗಿ ಮಲಗಿಸು ತಮ್ಮ, ಶಿವನಿಗೆದಿರಾಗಿ ಮಲಗಿಸು.
ತಂದು ತೀರ್ಥ ಸುಬ್ರಹ್ಮಣ್ಯನ ತೀರ್ಥ ಕುಡಿಸಲ್ಗೆ
ಎದ್ದೇಳಣ್ಣ, ಮಾತನಾಡಣ್ಣ, ಎದ್ದೇಳಣ್ಣ.
ಪ್ರಾಣ ಬಿಟ್ಟ ಗ್ರಜನ ಕಾಣುತ್ತ ಧೈರ್ಯವಾದ ಚೆನ್ನಯ್ಯ ಮರುಗಿದನು.
ಏನಣ್ಣ ಇದು? ಇಲ್ಲವಣ್ಣ. ಅಣ್ಣ ಎದ್ದೇಳಣ್ಣ,
ನೊಂದೆನೈ ಚಿಂತಾಗ್ನಿ ಇಂದಲೇ ನೊಂದೆನೈ ಚಿಂತಾಗ್ನಿ ಇಂದಲೇ ಬೆಂದೆನೈ ಒಡ ಹುಟ್ಟಿದ
ಆದಿತ್ಯ.
ನಾ ಬೆಂದೆನೈ ಒಡ ಹುಟ್ಟಿದ ಸಂದನೈ ಸಂದನೈ ಕಣನೊಳಗೆ ಅಣ್ಣ ಸಂದನೈ ಕಣನೊಳಗೆ ಮಬ್ಬಲ ಕೊಂದಿ ತಿಂದು.
ಅಣ್ಣ ಎದ್ದೇಳಣ್ಣ, ಮಾತನಾಡಣ್ಣ. ಒಮ್ಮೆ ತಮ್ಮ ಚೆನ್ನಯ್ಯ ಎನ್ನುವುದಾಗಿ ಕರೆದು ಮಾತನಾಡಣ್ಣ. ಒಮ್ಮೆ ತಮ್ಮ ಚೆನ್ನಯ್ಯ ಎನ್ನುವುದಾಗಿ ಕರೆದು ಮಾತನಾಡಣ್ಣ. ಇನ್ನು ಮುಂದೆ ನಾನು ಯಾರನ್ನು ಅಣ್ಣ ಎನ್ನುವುದಾಗಿ ಕೂಗಲಿ, ಯಾರಿದ್ದಾರಣ್ಣ ನನಗೆ? ಮೊದಲೇ ನಾನು ಹೇಳಿದವ, ಕಾಳಗದ ಕಣಕ್ಕೆ ನೀನು ಓರ್ವನೇ ಹೋಗುದು ಬೇಡ ಅಣ್ಣ ಎಂಬುದಾಗಿ. ನಿನ್ನ ಜೊತೆಯಾಗಿ ಜೊತೆಗಾರನಾಗಿ ನಾನು ಕೂಡ ನಿನ್ನನ್ನು ಹಿಂಬಾಲಿಸುವುದಾಗಿ ಕಾಡಿದ್ದೆ, ಬೇಡಿದ್ದೆ. ನನ್ನ ಮಾತನ್ನು ತಿರಸ್ಕಾರ ಮಾಡಿ ನೀನು ಓರ್ವನೇ ಹೊರಟವನು. ತುರುಳ ಬಿಟ್ಟಂತ ಸರಳಿಗೆ ತುತ್ತಾಗಿ ಈ ರೀತಿಯಲ್ಲಿ ತರಾಶಾಯಾಗಿ ಬಿದ್ದಿಯಲ್ಲಣ್ಣ. ತಂದೆ ತಾಯಿಗಳನ್ನು ಮೊದಲೇ ಕಳೆದುಕೊಂಡ ಅನಾಥರು ನಾವು. ಅಣ್ಣನಲ್ಲೇ ತಂದೆ ತಾಯಿಯ ಪ್ರೀತಿಯನ್ನು ಕಾಣುತ್ತಾ ಬೆಳೆದವನು ಈ ಚನ್ನಯ್ಯ ತಾನೆ. ನನ್ನ ಬದುಕಿನಲ್ಲಿ ಯಾರಿದ್ದಾರಣ್ಣ? ಏಕಾಂಗಿಯಾಗಿ ಮಾಡಿಬಿಟ್ಟು ಈ ಲೋಕವನ್ನು ಬಿಟ್ಟು ಪರಲೋಕವನ್ನು ಸೇರಿಕೊಂಡೆ ಅಣ್ಣ. ಲೌಕಿಕ ಪ್ರಪಂಚವನ್ನು ಬಿಟ್ಟು ಅಲೌಕಿಕ ಪ್ರಪಂಚವನ್ನು ಸೇರಿಕೊಂಡೆಯ ಅಣ್ಣ.
ಅಣ್ಣ.
ಹುಟ್ಟಿದ ಆರಂಭದಿಂದಲೂ ಕೋಟಿ ಜನರು ಇದ್ದದ್ದು ಹೇಗಣ್ಣ? ಒಂದೇ ನಾಣ್ಯದ ಎರಡು ಮುಖ ಇದ್ದ ಹಾಗೆ, ಒಂದೇ ಮುಖದ ಎರಡು ನಯನಗಳಿದ್ದ ಹಾಗೆ, ಒಂದೇ ದೇಹದ ಎರಡು ಭುಜಗಳಿದ್ದ ಹಾಗೆ ಇದ್ದವರು ಕೋಟಿ ಜನರೇ ತಾನೆ. ಆದ್ರೆ ಇಂದು ಮಾತ್ರ ಯಾರನ್ನು ನಾನು ಅಣ್ಣ ಎನ್ನುವುದಾಗಿ ಕೂಗಲಿ? ಗಗನ ಮಾರ್ಗದಲ್ಲಿ ಸ್ವಚ್ಛಂದವಾಗಿ ಹಾರುತ್ತಿರುವಂತಹ ಹಕ್ಕಿ ಒಂದರ ಎರಡು ರೆಕ್ಕೆಗಳಲ್ಲಿ ಒಂದು ರೆಕ್ಕೆಯನ್ನು ಕತ್ತರಿಸಿದಾಗ ಯಾವ ರೀತಿಯಲ್ಲಿ ವಿಲವಿಲ ಎನ್ನುವುದಾಗಿ ಒದ್ದಾಡುತ್ತದ ಅಂತ ದುಸ್ಥಿತಿ ನನ್ನ ಪಾಲಿಗಾಯ್ತಣ್ಣ. ಯಾರಿದ್ದಾರಣ್ಣ ನಮ್ಮವರು? ಯಾರಿದ್ದಾರೆ? ಅಮ್ಮ!
ಬಾವ ಬಾವ
ಅದು
ಬಾವ ಬಾವ
ಅದು
ಶುದ್ಧಿ ಪಾಲಿಸು ಎನ್ನ ಅಕ್ಕನ ಭಾವ ಶುದ್ಧಿ ಪಾಲಿಸು. ಮತ್ತಾವನೆಯ ನಿಜಗೊಳಿಸು ತಬ್ಬಲಿ ಅಕ್ಕ ತಬ್ಬಲಿ ಭಾವಕೀಯಳ ಮತ್ತಾವನೆಯ ನಿಜಗೊಳಿಸು ತಬ್ಬಲಿ ಭಾವಕಿಯಳ.
ನೋಡು ಬಾಬಾ, ಕೋಟಿ ಜನರ ಸ್ಥಿತಿ ನೋಡು. ನಿನ್ನ ಕಣ್ಣ ಮುಂಭಾಗದಲ್ಲಿ ಆಟದಲ್ಲಿ ಪಾಠದಲ್ಲಿ ನಡೆಯುವಂತ ಹೋರಾಟದಲ್ಲಿ ಜೋಡಿ ವೀರರ ತಂತ್ರೀತಿಯಲ್ಲಿ ಕಂಗೊಳಿಸ್ತಾ ಇರುವಂತ ಕೋಟಿ ಚೆನ್ನಯರ ಪರಿಸ್ಥಿತಿ ನೋಡು ಬಾಬಾ ನೋಡು. ಇದು ನಮ್ಮ ಪ್ರಾರಬ್ಧ ಕರ್ಮ ಎಂಬುದಾಗಿ ಅನುಭ- ಅನುಭವಿಸಬೇಕು ತಾನೆ. ಅಣ್ಣನನ್ನು ಬಿಟ್ಟು ಬದುಕುವಂತ ಶಕ್ತಿ ಈ ತಮ್ಮನಿಗಿಲ್ಲ. ಈ ತಮ್ಮನದ್ದು ದೇಹ ಮಾತ್ರ. ಈ ದೇಹಕ್ಕೆ ಉಸಿರೇನಿದ್ದರೂ ಕೋಟಿ ತಾನೆ. ನಾನು ಕೂಡ ಸಾವಿನಲ್ಲಿ ಅಣ್ಣನನ್ನು ಹಿಂಬಾಲಿಸ್ತೇನೆ. ಇದು ತನಕ ಕೋಟಿ ಜನರು ಯಾರಲ್ಲಿ ಕೈ ಜೋಡಿಸಿ ಬೇಡಿದವರಲ್ಲ, ಆದ್ರೆ ನಿಮ್ಮ ಮುಂದೆ ಕರವನ್ನು ಜೋಡಿಸಿ ಬೇಡಿಕೊಳ್ತಾ ಇದ್ದೇನೆ. ನಾವೀರ್ವರು ಒಳಿದ ಮೇಲೆ ಎನ್ನ ಅಕ್ಕನಿಗೆ ತಪ್ಪಲಿ ಎನ್ನುವಂತ ಭಾವನೆ ಮೂಡಬಾರದು. ಅವಳ ಪಾಲಿಗೆ ಕಷ್ಟ ಬಾರದ ರೀತಿಯಲ್ಲಿ ನೋಡಿಕೊಂಡು ನೀವು ಬರಬೇಕು. ನಾನು ಕೂಡ ಬರ್ತೇನಣ್ಣ, ನಾನು ಕೂಡ ಬರ್ತೇನಣ್ಣ. ಕೋಟಿ ಜನರ ಹುಟ್ಟಿರುವುದು ದರಿದ್ರವಾದರು ಲೋಕದಲ್ಲಿ ಸಾವಿರುವುದು ಚರಿತ್ರೆ ಆಗಬೇಕು. ಕೋಟಿ ಜನರ ಹುಟ್ಟಿರುವುದು ದರಿದ್ರವಾದರು ಸಾವಿರುವುದು ಲೋಕದಲ್ಲಿ ಚರಿತ್ರೆ ಆಗಬೇಕು. ನಾನು ಬರ್ತೇನಣ್ಣ, ನಾನು ಬರ್ತೇನಣ್ಣ, ನಾನು ಬರ್ತೇನಣ್ಣ. ಅಣ್ಣ, ಅಣ್ಣ.